ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತು ನಾನು ಕನ್ನಡ ರಾಜ್ಯೋತ್ಸವದ ಬಗ್ಗೆ ನಮ್ಮ ಜನರಿಗೆ ಎಷ್ಟು ಗೊತ್ತು ಅನ್ನೋದ್ರ ಬಗ್ಗೆ ವಿಡಿಯೋವನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೀವು ಕೂಡ ಕನ್ನಡ ರಾಜ್ಯೋತ್ಸವನ ಆಚರಿಸಿದ್ರ ಇಲ್ವಾ ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ನಂಗೆ ತಿಳಿಸಿ ಅಂತ ಹೇಳ್ತಿ ಬನ್ನಿ ವಿಡಿಯೋ ಶುರು ಮಾಡೋಣ. ಕನ್ನಡ ಅಭಿಮಾನಿ ಕನ್ನಡ ರಾಜ್ಯೋತ್ಸವದ ಬಗ್ಗೆ ಏನ್ ಮಾತಾಡ್ತಾರೆ ಅಂತ ಇವಾಗ ನೋಡ್ತಾ ಹೋಗೋಣ. ನಿಮ್ ಹೆಸರು?
ಪ್ರವೀಣ್.
ಓಕೆ, ಕನ್ನಡ ರಾಜ್ಯೋತ್ಸವ ಆಚರಿಸಿದ್ರ?
ಯಾವುದು?
ಕನ್ನಡ ರಾಜ್ಯೋತ್ಸವನ್ನ ಹೇಗೆ ಆಚರಣೆ ಮಾಡಿದ್ರಿ?
ಹೇಗೆ ಅಂತ ಹೇಳಿದ್ರೆ ಎಲ್ಲರಿಗೂ ಸ್ವೀಟ್ ಕೊಟ್ಟು ಕೆಲಸದ ಹತ್ರ ಹಾಗೆ.
ನಮ್ಮ ಕನ್ನಡ ರಾಜ್ಯದ ಧ್ವಜದ ಬಣ್ಣ ಯಾವುದು?
ಹಾಂ, ಯಾವುದು? ಅರಿಶಿಣ ಮತ್ತೆ ಕೆಂಪು.
ಅರಿಶಿನ ಮತ್ತೆ ಕೆಂಪು.
ಹೌದು.
ಓಕೆ, ಕನ್ನಡವನ್ನ ಮಾತಾಡದೇ ಇರುವವರಿಗೆ, ಕಲಿಯದೇ ಇರುವವರಿಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ?
ಇಲ್ಲಿದು ನೀರು ಬೇಕು, ಅನ್ನ ಬೇಕು ಅಂದ್ರೆ ಕಲೀಲೇಬೇಕು,
ಹಾಗಾದ್ರೆ ಕನ್ನಡವನ್ನ ಎಲ್ಲರೂ ಮಾತಾಡ್ಲೇಬೇಕು ಅಂತ ಹೇಳ್ತಾರೆ.
ಮಾತಾಡ್ಲೇಬೇಕು.
ಯಾರು ಮಾತಾಡ್ತಾ ಇರ್ತಾರೆ ಅವ್ರಿಗೆ ಪ್ರೋತ್ಸಾಹವನ್ನ ಕೊಡಿ. ಈ ರೀತಿನೇ ಹೆಚ್ಚಾಗಿ ಕನ್ನಡ ರಾಜ್ಯೋತ್ಸವನ್ನ ಆಚರಿಸಿ ಅಂತ ಹೇಳ್ತಾ ಮಾತಾಡಿದಕ್ಕೆ ಧನ್ಯವಾದ. Thank you.
ಧನ್ಯವಾದ.
ಓಕೆ, ನಮ್ಮ ಮುಂದಿನ ಕನ್ನಡ ಅಭಿಮಾನಿ ನಮ್ ಜೊತೆ ಇದ್ದಾರೆ. ಅವ್ರೇನ್ ಹೇಳ್ತಾರೆ ಕನ್ನಡ ರಾಜ್ಯೋತ್ಸವದ ಬಗ್ಗೆ, ಬನ್ನಿ ಈಗ ನೋಡ್ತಾ ಹೋಗೋಣ. ನಿಮ್ ಹೆಸರು?
ಸೌಮ್ಯ.
ಸೌಮ್ಯರವರು ಹೌಸ್ ವೈಫ್?
ಹೌಸ್ ವೈಫ್, ಮನೇಲೆ.
ಕನ್ನಡ ರಾಜ್ಯೋತ್ಸವನ್ನ ಆಚರಿಸಿದ್ರ?
ನೀಟಾಗಿ ಆಚರಿಸಿದ್ವಿ.
ಹೇಗೆ ಆಚರಿಸಿದ್ರಿ?
ತುಂಬಾ ಚೆನ್ನಾಗಿತ್ತು. ಮಗನ್ ಸ್ಕೂಲಿಗೆ ಹೋಗ್ಬಿಟ್ಟು ಚೆನ್ನಾಗಿ ಅಲ್ಲೇ ಸೆಲೆಬ್ರೇಷನ್ ಮಾಡಿದ್ವಿ ಕನ್ನಡ ರಾಜ್ಯೋತ್ಸವನ.
ಓ ಓಕೆ, ಹ್ಮ್ ಹ್ಮ್ ಚೆನ್ನಾಗಿದೆ.
ತುಂಬಾ ಎಂಜಾಯ್ ಮಾಡಿದ್ವಿ, ಚೆನ್ನಾಗಿತ್ತು. ಹ್ಮ್.
ಕನ್ನಡ ರಾಜ್ಯೋತ್ಸವವನ್ನ ಯಾಕಾಗಿ ನಾವು ಆಚರಣೆಯನ್ನ ಮಾಡ್ತೀವಿ
ಯಾಕೆ ಅಂದ್ರೆ ಕನ್ನಡದ ಹಬ್ಬನೇ ಕನ್ನಡ ರಾಜ್ಯೋತ್ಸವ.
ಹೇಳಿ, ನಿಮ್ಗೇನ್ ಗೊತ್ತು?
ನವೆಂಬರ್ ಒಂದಕ್ಕೆ ಕನ್ನಡ ರಾಜ್ಯೋತ್ಸವನ ಆಚರಿಸ್ತಾರೆ.
ಹ್ಮ್ ಹ್ಮ್
ಬಾವುಟದ ಬಣ್ಣ ಬಂದು ಹಳದಿ, ಕೆಂಪು.
ಕೆಂಪು.
ಆ,
ಓಕೆ, ನಮ್ಮ ರಾಜ್ಯದ ನಾಡಗೀತೆ?
ಜೈ ಭಾರತ ಜನನಿ ತನುಜಾತೆ.
ಓಕೆ, ಕನ್ನಡವನ್ನ ಈಗ ಮಾತಾಡೋಕೆ ತುಂಬಾ ಹಿಂಜರಿಕೆಯನ್ನ ಮಾಡ್ತಾರೆ. ಕನ್ನಡ ಮಾತಾಡೋಕೆನೆ ಏನೋ ಅವಮಾನ ಅನ್ನೋ ತರ ಅನ್ಕೊಳ್ತಾರೆ. ಅಂತವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಕನ್ನಡ ಅಂದ್ರೆ ಕರುನಾಡ ಹಬ್ಬ, ಶ್ರೀಗಂಧದ ಹಬ್ಬ.
ಹ್ಮ್ ಹ್ಮ್
ಕನ್ನಡ ರಾಜ್ಯೋತ್ಸವನ ನವೆಂಬರ್ ಒಂದರಿಂದ ಫಸ್ಟ್ ಆಚರಿಸ್ಬೇಕು.
ಹ್ಮ್ ಓಕೆ, ಕನ್ನಡ ಮಾತಾಡದೆ ಇರೋರ್ಗೆ ಏನ್ ಹೇಳ್ತೀರಾ?
ಹ್ಮ್. ಕನ್ನಡದ ಬಗ್ಗೆ,
ಕನ್ನಡದಲ್ಲಿದ್ದು, ಕರ್ನಾಟಕದಲ್ಲಿದ್ದು ಮಾತನಾಡಲ್ಲ ಕೆಲವರು, ಅಂತವ್ರಿಗೆ ಏನ್ ಹೇಳ್ತೀರಾ?
ಕನ್ನಡನ ನವೆಂಬರ್ ಒಂದಕ್ಕೆ ಆಚರಿಸಬಾರ್ದು, ಪ್ರತಿದಿನನೂ ಹಬ್ಬದ ರೀತಿ ಆಚರಿಸ್ಬೇಕು.
ಹ್ಮ್ ಹ್ಮ್
ಕನ್ನಡ ಒಂದು ಸಂಸ್ಕೃತಿ, ಕಲೆ ಬೆಳೆಸ್ಕೋಬೇಕು, ಹಂಚ್ಕೋಬೇಕು.
ಹ್ಮ್ ಇದನ್ನೆಲ್ಲ ಹಂಚ್ಬೇಕು ಅಂತ ಹೇಳ್ತೀರಾ. ನೋಡಿದ್ರಲ್ಲ ನಮ್ಮ ಕನ್ನಡ ಅಭಿಮಾನಿ ಹೇಗ್ ಮಾತಾಡಿದ್ರು ಅಂತ. ಇದೇ ರೀತಿ ಕನ್ನಡ ಮಾತಾಡೋಕೆ ಪ್ರೋತ್ಸಾಹವನ್ನ ಕೊಡಿ, ಕಲಿತಾ ಇರೋರಿಗೆ ಸಹಾಯವನ್ನ ಮಾಡಿ ಅಂತ ಹೇಳ್ತಾ ಸಮಯಕ್ಕಾಗಿ ಧನ್ಯವಾದ. ನೋಡಿದ್ರಲ್ಲ ನಮ್ಮ ಕನ್ನಡ ಅಭಿಮಾನಿ ಹೇಳಿದ್ರು ನವೆಂಬರ್ ಒಂದಕ್ಕೆ ಮಾತ್ರ ಕನ್ನಡ ಅಭಿಮಾನ ಸೀಮಿತವಾಗಿರ್ಬಾರ್ದು, ಬದಲಿಗೆ ಪ್ರತಿದಿನ ನಾವು ಕನ್ನಡವನ್ನ ಆಚರಿಸ್ಬೇಕು, ಕನ್ನಡವನ್ನ ಮಾತಾಡ್ಬೇಕು ಅಂತ ಹೇಳಿದ್ರು. ಹಾಗಾದ್ರೆ ನಮ್ಮ ಮುಂದಿನ ಕನ್ನಡ ಅಭಿಮಾನಿ ಏನನ್ನ ಹೇಳ್ತಾರೆ, ಏನ್ ತಿಳ್ಕೊಂಡಿದ್ದಾರೆ, ಕನ್ನಡ ರಾಜ್ಯೋತ್ಸವನ್ನ ಹೇಗೆ ಆಚರಿಸಿದ್ರು ಅಂತ ನೋಡ್ತಾ ಹೋಗೋಣ ಬನ್ನಿ. ನಿಮ್ಮ ಹೆಸರು?
ರಕ್ಷಿತ್.
ಓಕೆ, ಕನ್ನಡ ರಾಜ್ಯೋತ್ಸವ ಆಚರಿಸಿದ್ರ?
ಆಚರಿಸೋದು
ಆಚರಿಸಿದ್ರ. ಓಕೆ, ಕನ್ನಡ ರಾಜ್ಯೋತ್ಸವವನ್ನ ಯಾಕೆ ನಾವು ಸೆಲೆಬ್ರೇಟ್ ಮಾಡ್ತೀವಿ ಗೊತ್ತಾ?
ನನಗೆ ಗೊತ್ತಿರೋದು ಹೇಳ್ತೀನಿ, ಸರಿನಾ ಸುಳ್ಳೋ ಗೊತ್ತಿಲ್ಲ. ಆಮೇಲೆ ಇನ್ಸ್ಟಾಗ್ರಾಮ್ ಹಾಕ್ಬಿಟ್ಟು ಟ್ರೋಲ್ ಎಲ್ಲ ಮಾಡಿಸ್ಬೇಡಿ.
ಹಾ, ಹೇಳಿ ಹೇಳಿ.
ಆಕ್ಚುಲಿ ನಮ್ದು ಫಸ್ಟ್ ಕರ್ನಾಟಕ ಅನ್ನೋಕ್ಕಿಂತ ಮುಂಚೆ ಮೈಸೂರು ಪ್ರಾಂತ್ಯ ಅಂತ ಇತ್ತು.
ಹಾ
ಅದು thousand nine hundred seventy two ಅಲ್ಲಿ ದೇವರಾಜ ಅರಸ್ ಅವರು ಸಿ ಎಂ ಆದಾಗ ಆ, ಮೈಸೂರು ಪ್ರಾಂತ್ಯ ಅಂತ ತೆಗೆದು ಡಿವೈಡ್ ಮಾಡಿದ್ರು ಕರ್ನಾಟಕನ.
ಹ್ಮ್ ಹ್ಮ್
ಆಮೇಲೆ ಟೋಟಲ್ ಆಗಿ ಮೈಸೂರು ಪ್ರಾಂತ್ಯ ಅಂತ ಹೆಸರು ತೆಗೆದು ಕರ್ನಾಟಕ ಅಂತ ಹೆಸರು ಕೊಟ್ರು. ಸೊ ಅದಕ್ಕೆ ಮಾಡ್ತಾರೆ ಅಂತ ಗೊತ್ ಸರಿನಾ ತಪ್ಪ ಗೊತ್ತಿಲ್ಲ, ಟ್ರೈ ಮಾಡಿದೀನಿ.
ಓಕೆ ಓಕೆ ಓಕೆ, ಅರ್ಧ ಸರಿ ಅರ್ಧ ತಪ್ಪು.
ಟ್ರೋಲ್ ಎಲ್ಲ ಮಾಡಿಸ್ಬೇಡಿ.
ಓಕೆ, ನಮ್ಮ ಕರ್ನಾಟಕ ರಾಜ್ಯದ ಫ್ಲಾಗ್ ಯಾವ್ದು? ಕನ್ನಡ.
ಅಯ್ಯೋ, ಅರಿಶಿಣ ಕೆಂಪು.
ನಮ್ಮ ಕರ್ನಾಟಕ ರಾಜ್ಯದ ನಾಡಗೀತೆ ಯಾವ್ದು ಗೊತ್ತಾ?
ಹಾ.
ಯಾವ್ದು?
ಜೈ ಭಾರತ ಜನನೀಯ ತನುಜಾತೆ, ಜೈ ಹೇ ಕರ್ನಾಟಕ ಮಾತೆ.
ಆಲ್ಮೋಸ್ಟ್ ಎಲ್ಲಾ ಕ್ವಶನ್ಸ್ಗೂ ಕರೆಕ್ಟ್ ಆಗಿ ಆನ್ಸರ್ ಕೊಟ್ಟಿದ್ದಾರೆ. ನಿಮ್ಮ ಕನ್ನಡದ ಬಗ್ಗೆನ ಈ ಭಾಷಾ ಅಭಿಮಾನ ಇದೇ ತರ ಇರ್ಲಿ ಅಂತ ಹೇಳ್ದ. Thank you.
Thanks ಅಕ್ಕ.
ನಮ್ಮ ಮುಂದಿನ ಕನ್ನಡ ಅಭಿಮಾನಿ ಕನ್ನಡ ರಾಜ್ಯೋತ್ಸವದ ಬಗ್ಗೆ ಏನ್ ಹೇಳ್ತಾರೆ ಅಂತ ಈಗ ನೋಡ್ತಾ ಹೋಗೋಣ. ನಿಮ್ ಹೆಸರು? ಓಕೆ, ಸ್ಫೂರ್ತಿ ಅವ್ರು ಏನ್ ಕೆಲಸ ಮಾಡ್ತೀರಾ?
ನಾವು ಈಗ I T company work ಮಾಡ್ತೀವಿ.
ಓಕೆ, ಕನ್ನಡ ರಾಜ್ಯೋತ್ಸವನ ಆಚರಿಸಿದ್ರ?
ಆಚರಿಸ್ತಿದ್ದೀವಿ.
ಕನ್ನಡ ರಾಜ್ಯೋತ್ಸವದಲ್ಲಿ ಕನ್ನಡ ಬಾವುಟ ಬಳಕೆ ಖಂಡಿತವಾಗ್ಲೂ ಇರುತ್ತೆ. ಹಾಗಾದ್ರೆ ನಮ್ಮ ಕನ್ನಡ ರಾಜ್ಯದ ಬಾವುಟದ ಬಣ್ಣ ಯಾವುದು?
ನಮ್ಮ ಕನ್ನಡ ಬಾವುಟದ ಬಣ್ಣ ಕೆಂಪು ಮತ್ತು ಹಳದಿ.
ಓಕೆ, ನಮ್ಮ ಕನ್ನಡ ರಾಜ್ಯದ ನಾಡಗೀತೆ?
ಜೈ ಭಾರತ.
ಓಕೆ, ಕನ್ನಡದ ಬಗ್ಗೆ ಎಷ್ಟು ಅಭಿಮಾನ ನಿಮ್ಮಲ್ಲಿದೆ? ನೀವು I T ಕಂಪನಿಯಲ್ಲಿ ಕೆಲಸ ಮಾಡೋರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ನಮಗೆ ತುಂಬ ಅಭಿಮಾನ ಇದೆ ಆ್ಯಕ್ಚುಲಿ, ಬಟ್ ನಾವು I T company ಇರೋದ್ರಿಂದ ನಮಗೆ ಯು ಎಸ್ ಪರಿಚಯ ಜಾಸ್ತಿ, ಆದರೂ ನಾವು ಸೆಲೆಬ್ರೇಟ್ ಮಾಡ್ತೀವಿ.
Okay, thank you so much. Thank you for the time. All the best. Kannada Rajyotsava celebrate ಮಾಡಿದ್ರಾ?
ಮಾಡಿದ್ವಿ.
ಹೆಂಗ್ ಮಾಡಿದ್ರಿ? ಸ್ಕೂಲ್ಗೆ ಎಲ್ಲಾದ್ರೂ ಹೋಗಿದ್ರಾ ಅಥವಾ
ಎಲ್ಲಿಲ್ಲ ಮೇಡಮ್, ನಮ್ದು ಅಗ್ರಿಕಲ್ಚರು, ಅದೇ ಮಾಡಿದ್ವಿ ಅಷ್ಟೇ, ಬೇರೆ ಏನಿಲ್ಲ.
ಕನ್ನಡ ರಾಜ್ಯೋತ್ಸವ ಯಾಕೆ?
ಇಲ್ಲ. ಹ್ಞೂ.
ನಮ್ಮ ಕನ್ನಡ ರಾಜ್ಯದ ಫ್ಲಾಗ್ ಇದೆ, ಯಾವ್ದು ಫ್ಲಾಗ್ ಅಂತ ಹೇಳ್ಬೋದಾ?
ಹಳದಿ ಮತ್ತು ಕೆಂಪು.
ಹಾ, ನಮ್ದು ನಾಡಗೀತೆ?
ನಾಡಗೀತೆ ಗೊತ್ತಿಲ್ಲ.
ಓಕೆ, ಬನ್ನಿ ನಮ್ಮ ಮುಂದಿನ ಕನ್ನಡದ ಅಭಿಮಾನಿ ಕನ್ನಡ ರಾಜ್ಯೋತ್ಸವದ ಬಗ್ಗೆ ಏನ್ ಮಾತಾಡ್ತಾರೆ ಅಂತ ಇವಾಗ ನೋಡ್ತಾ ಹೋಗೋಣ. ನಿಮ್ ಹೆಸರು?
ಜಿತಿನ್.
ಓಕೆ, ಕನ್ನಡ ರಾಜ್ಯೋತ್ಸವನ ಆಚರಿಸಿದ್ರ?
ಹೌದು, ಚೆನ್ನಾಗಿ.
ಏನ್ ಕೆಲಸ ಮಾಡ್ತೀರಾ ನೀವು?
ನಾನು ಇಂಜಿನಿಯರಿಂಗ್ ವರ್ಕ್ ಮಾಡ್ತಾ ಇದ್ದೀನಿ.
ಓಕೆ, ಹಾಗಾದ್ರೆ ಒಂದು I T ಕಂಪನಿಯಲ್ಲಿ ವರ್ಕ್ ಮಾಡ್ತಾ ಇರ್ತೀರಾ.
ಹೌದು.
ನಿಮ್ಮ ಆಫೀಸ್ ನಲ್ಲೂ ಕೂಡ ಕನ್ನಡ ರಾಜ್ಯೋತ್ಸವನ ಆಚರಿಸಿದ್ರ?
ಇಲ್ಲ, ನಾನು work from home.
Work from home. Okay, Kannada ರಾಜ್ಯೋತ್ಸವವನ್ನ ಯಾಕಾಗಿ ನಾವು ಆಚರಣೆಯನ್ನ ಮಾಡ್ತೀವಿ?
ಸೊ ಬೇಸಿಕಲಿ ಈಗ ನಾವು ಹಳೆ ಹಳೆ ಟೈಮಿಗೆ ಹೋದರೆ ನೈನ್ಟೀನ್ ಫಿಫ್ಟಿ ಸಿಕ್ಸಲ್ಲಿ ನಮ್ಮ ಕನ್ನಡ ಮಾತಾಡೋ ಜನರೆಲ್ಲ ಮೀನ್ಸ್ ಒಂದು ಹೈದ್ರ ಹೈದ್ರಾಬಾದ್ ಪ್ರಾಂತ್ಯ, ಇಲ್ಲಾಂದರೆ ಮೆಡ್ರಾಸ್ ಪ್ರಾಂತ್ಯ, ಹಾಗೆ ಹಾಗೆ ಏನು ತೆಲಂಗ ಮತ್ತು ಇದು ಕೇರಳ ಪ್ರಾಂತ್ಯದಾಗಿ ವಿಭಜಿತವಾಗಿದ್ದರು.
ಓಕೆ.
ಸೊ ಅದಾದಮೇಲೆ ನೈನ್ಟೀನ್ ಫಿಫ್ಟಿ ಸಿಕ್ಸಲ್ಲಿ ಅದನ್ನು ಒಗ್ಗಟ್ಟಾಗಿ ಮೈಸೂರು ರಾಜ್ಯ ಅಂತಾಗಿ ಘೋಷಿಸಿದರು.
ಹ್ಮ್
ಮತ್ತು ಅದಾದಮೇಲೆ ಕನ್ನಡ ಮಾತಾಡೋ ಜನನು ಮೈಸೂರು ರಾಜ್ಯವಾಗಿ ಅಲ್ಲದೆ ಕರ್ನಾಟಕ ಎಂದು ಪುನಃ ನಾಮಕರಣ ಮಾಡಿ, ಸೊ ಅದು November one nineteen seventy three.
ಹ್ಮ್ ಓಕೆ
So ಆವಾಗ ಆವತ್ತಿಂದ ನಾವು ಕನ್ನಡ ರಾಜ್ಯೋತ್ಸವವನ್ನು ತುಂಬ ವಿಜೃಂಭಣೆಯಿಂದ ಆಚರಿಸ್ತೀವಿ.
ಓಕೆ, ತುಂಬಾ ತಿಳ್ಕೊಂಡಿದ್ದಾರೆ. ನೆಕ್ಸ್ಟ್ ಪ್ರಶ್ನೆ, ನಮ್ಮ ಕನ್ನಡ ರಾಜ್ಯದ ಬಾವುಟ ಯಾವುದು? ಬಣ್ಣ ಯಾವುದು ಬಾವುಟ?
ರೆಡ್ ಆ್ಯಂಡ್ ಬ್ಲೂ ಅಲ್ಲ, sorry red and yellow.
Okay fine. ನಮ್ಮ ಕನ್ನಡ ರಾಜ್ಯದ ನಾಡಗೀತೆ ಯಾವುದು?
ಹಾಂ, ರೆಡ್.
ನಾಡಗೀತೆ, ಆಂಥಮ್.
ಜೈ ಭಾರತ ಜನನಿಯ ತನುಜಾತೆ ಜೈ.
ಓಕೆ, ಇದೇ ರೀತಿ ನಿಮ್ಮ ಕನ್ನಡ ಅಭಿಮಾನ ಹೆಚ್ಚಾಗ್ತಾ ಹೋಗ್ಲಿ. ಕನ್ನಡ ಗೊತ್ತಿಲ್ಲದೆ ಇರೋರ್ಗೆ ಅಥವಾ ಕನ್ನಡ ಕಲಿತಾ ಇರೋರ್ಗೆ ಪ್ರೇರಣೆಯಾಗಿ ಅಂತ ಹೇಳ್ತಾ ನಿಮ್ಗೂ ಕೂಡ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ನಿಮ್ಮ ಸಮಯಕ್ಕಾಗಿ ಧನ್ಯವಾದ.
ಧನ್ಯವಾದ. ಧನ್ಯವಾದ.
ಬನ್ನಿ ನಮ್ಮ ಮುಂದಿನ ವ್ಯಕ್ತಿಯನ್ನ ಕೇಳೋಣ ಕನ್ನಡ ರಾಜ್ಯೋತ್ಸವದ ಬಗ್ಗೆ ಅವ್ರಿಗೆ ಎಷ್ಟು ಗೊತ್ತು ಅಂತ. ಸರ್ ನಮಸ್ತೆ.
ನಮಸ್ತೆ.
ಕನ್ನಡ ರಾಜ್ಯೋತ್ಸವ ಆಚರಿಸಿದ್ರಾ?
ಹಾಂ.
ಕನ್ನಡ ರಾಜ್ಯೋತ್ಸವದ ಬಗ್ಗೆ ಗೊತ್ತಾ ನಿಮ್ಗೆ? ನಮ್ಮ ರಾಜ್ಯದ ಧ್ವಜ ಯಾವ್ದು, ಅದರ ಬಣ್ಣ ಯಾವ್ದು ಗೊತ್ತಿದ್ಯಾ?
ಕೆಂಪು.
ಹಾ, ಕೆಂಪು ಮತ್ತೆ
ಯೆಲ್ಲೋ.
ಓಕೆ ಫೈನ್, ನೋಡಿ ಅವ್ರಿಗೆ ಗೊತ್ತು. ಇನ್ನು ನಮ್ಮ ಕನ್ನಡ ರಾಜ್ಯದ ನಾಡಗೀತೆ ಗೊತ್ತಾ? ನಾಡಗೀತೆ ಕೇಳಿದ್ದೀರಾ, ಗೊತ್ತಾ? ಜೈ ಭಾರತ ಜನನ್ಯ ತನುಜಾತೆ.
ಗೊತ್ತು.
ಓಕೆ, ಇದೇ ರೀತಿ ಕನ್ನಡ ಅಭಿಮಾನ ನಿಮ್ಮಲ್ಲಿ ಹೆಚ್ಚಾಗಿರ್ಲಿ, ನಿಮಗೆ ವ್ಯಾಪಾರ ಚೆನ್ನಾಗಾಗ್ಲಿ ಅಂತ ಆಶಿಸ್ತೀವಿ. Thank you.
Thank you.
ನಿಮ್ಮ ಹೆಸರು?
ಸುಪ್ರೀತ್.
ಏನ್ ಮಾಡ್ತೀರಾ?
ನಾನೀಗ second year B B A degree.
Degree ಮಾಡ್ತಾ ಇದ್ದೀರಾ. ಬೇರೆ ಏನಾದ್ರು ಆಕ್ಟಿವಿಟೀಸ್ ಅಥವಾ ಕರಿಕ್ಯುಲರ್ ಅಲ್ಲಿ ಏನಾದ್ರು ಇದ್ದೀರಾ?
ಏನಿಲ್ಲ, ನಾನೊಂದು hockey player actually.
Oh, hockey player, very good. ಬನ್ನಿ ಇವರ ಹಾಕಿ ಜರ್ನಿ ಏನು ಅಂತ ಚಿಕ್ಕದಾಗಿ ತಿಳ್ಕೊಬರೋಣ. ಓಕೆ, ಏನಾದ್ರು ರೆಕಾಗ್ನಿಷನ್, ಏನಾದ್ರು ಅಚೀವ್ಮೆಂಟ್ಸ್ ಮಾಡಿದ್ದೀರಾ?
ಹಾಂ, ನಾನು ಆ್ಯಕ್ಚುಲಿ ಟೂ ನ್ಯಾಷನಲ್ಸ್ ಆಡಿದ್ದೀನಿ
ಓ ವೆರಿ ಗುಡ್. ಓಕೆ, ಹಾಂ ಹಾಂ
ಇದುವರೆಗೂ. then ಎಲ್ಲ ಕ್ಲಬ್ಸಿಗೆಲ್ಲ ನಾನು ಆರ್ಗನೈಸ್ ಮಾಡಿ ಆಡಿಸ್ಕೊಡ್ತಾಯಿದ್ದೀನಿ.
ಓಕೆ
ಹಾಗೆ ಸ್ಟಡೀಸ್ ಮಾಡ್ಕೊಂಡು ಎರಡನ್ನೂ ಬ್ಯಾಲೆನ್ಸ್ ಮಾಡ್ಕೊಂಡಿದ್ದೀನಿ ಅಷ್ಟೆ.
okay, very good to know. ನೋಡಿದ್ರಲ್ಲ, ನಮ್ಗೊಬ್ರು ಅಪರೂಪದ ವ್ಯಕ್ತಿ ಕೂಡ ಸಿಕ್ಕಿದ್ರು ಇವಾಗ. ಓಕೆ, ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಿದ್ರ?
ಆಚರಿಸಿಲ್ಲ ಆ್ಯಕ್ಚುಲಿ, ನನಗೊಂದು ಟೂರ್ನಮೆಂಟ್ ಇತ್ತು, ನಾನು ಅಲ್ಲಿಗೆ ಹೋಗ್ಬೇಕಿತ್ತು.
ಓ ಓಕೆ, ಕನ್ನಡ ರಾಜ್ಯೋತ್ಸವನ ಯಾಕಾಗಿ ಆಚರಣೆ ಮಾಡ್ತೀವಿ ಅನ್ನೋದೇನಾದ್ರೂ ಗೊತ್ತಾ?
ಆ್ಯಕ್ಚುಲಿ ಇದು ಬಂದು ಅವರ ಸ್ಟೇಟ್ ಫೆಸ್ಟಿವಲ್ ಆ್ಯಕ್ಚುಲಿ ಇದು ಮಸ್ಟ್ ಆ್ಯಂಡ್ should ನಾವು ಆಚರಿಸ್ಬೇಕಾಗುತ್ತೆ ಇದನ್ನ.
ಹ್ಮ್ ಹ್ಮ್ ಓಕೆ, ನೀವೇ ಹೇಳಿದ್ರೆ ಸ್ಟೇಟ್ ಫೆಸ್ಟಿವಲ್ ಅಂತ. ನಮ್ಮ ಕರ್ನಾಟಕ ರಾಜ್ಯಕ್ಕೆ ಅಂತ ಒಂದು ಫ್ಲಾಗ್ ಇದೆ, ಆ ಫ್ಲಾಗ್ ನ ಕಲರ್ ಏನು, ಧ್ವಜದ ಬಣ್ಣ?
ರೆಡ್ ಮತ್ತು ಯೆಲ್ಲೋ.
ಓಕೆ, ನಮ್ಮ ಕರ್ನಾಟಕ ರಾಜ್ಯದ ನಾಡಗೀತೆ?
ಜಯ ಭಾರತ ಜನತೆ.
ಓಕೆ, ನೋಡಿದ್ರಲ್ಲ, ಒಬ್ರು ಅಪರೂಪ ಅಪರೂಪದ ವ್ಯಕ್ತಿ ಅಂತಾನೆ ಹೇಳ್ಬೋದು. ಸೊ ಅವರು ಹಾಕಿ ಆಡ್ತಾರಂತೆ, ನ್ಯಾಷನಲ್ಸ್ ಆಡಿದ್ದಾರೆ. ವೆರಿ ಪ್ರೌಡ್. ನಿಮ್ಮ ಹಾಕಿ ಜರ್ನಿ ತುಂಬಾ ಚೆನ್ನಾಗಿರ್ಲಿ, ಇನ್ನೂ ಹೆಚ್ಚಾಗಿ ಅಚೀವ್ಮೆಂಟ್ ಮಾಡಿ ನಮ್ಮ ದೇಶಕ್ಕೆ ಹೆಸರನ್ನ ತಗೊಂಡ್ ಬನ್ನಿ ಅಂತ ಹೇಳ್ತಾ thank you so much. Okay, ಇನ್ನೊಬ್ರು ಕನ್ನಡ ಅಭಿಮಾನಿ ನಮ್ ಜೊತೆ ಇದ್ದಾರೆ. ಅವ್ರೇನ್ ಮಾಡ್ತಾರೆ, ಅವ್ರೇನ್ ತಿಳ್ಕೊಂಡಿದ್ದಾರೆ ಅಂತ ಇವತ್ತಿನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ನಿಮ್ಮ ಹೆಸರು?
ಧನುಷ್.
ಏನ್ ಮಾಡ್ತೀರಾ?
ನಾವು ವಿಪ್ರೋದಲ್ಲಿ ಕೆಲಸ ಮಾಡ್ತೀವಿ.
ಓಕೆ, ವಿಪ್ರೋದಲ್ಲೂ ಕೂಡ ಕನ್ನಡ ರಾಜ್ಯೋತ್ಸವನ ಸೆಲೆಬ್ರೇಟ್ ಮಾಡಿದ್ರ?
ಹಾಂ. ಇಲ್ಲ, ನಾನು work from home.
Okay, usually ಯಾವ ಲ್ಯಾಂಗ್ವೇಜ್ ನಲ್ಲಿ ಅಥವಾ ಯಾವ ಭಾಷೆಯಲ್ಲಿ ನೀವು ಮಾತಾಡ್ತೀರಾ ವಿಪ್ರೋದಲ್ಲಿ ಆಫೀಸ್ ಅಲ್ಲಿ ಇದ್ದಾಗ?
ಆಫೀಸಲ್ಲಿ ಇಂಗ್ಲೀಷ್.
ಇಂಗ್ಲಿಷ್. ಅಲ್ಲಿ ಕನ್ನಡ ಮಾತಾಡಿ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಹೇಳ್ಬೋದಲ್ವಾ, ಪ್ರೋತ್ಸಾಹ ಕೊಡ್ಬೋದಲ್ವಾ?
ಅಲ್ಲಿ ಎಲ್ಲರೂ ಕನ್ನಡದವ್ರು ಇರಲ್ಲ.
ಓಕೆ ಫೈನ್.
ಹಾಂ.
ಕನ್ನಡ ರಾಜ್ಯೋತ್ಸವದ ಬಗ್ಗೆ ಏನ್ ತಿಳ್ಕೊಂಡಿದ್ದೀರಾ? ಯಾಕಾಗಿ ನಾವು ಕನ್ನಡ ರಾಜ್ಯೋತ್ಸವನ ಮಾಡ್ತೀವಿ?
ಅದು ಕರ್ನಾಟಕ ಸ್ಟೇಟು ನೈನ್ಟೀನ್ ಫಿಫ್ಟಿ ಸಿಕ್ಸಲ್ಲಿ ಎಸ್ಟಾಬ್ಲಿಷ್ ಆಯಿತು. ಸೊ ಅದು ಕನ್ನಡ ರಾಜ್ಯೋತ್ಸವ ಅಂತ ಸೆಲೆಬ್ರೇಟ್ ಮಾಡ್ತೀವಿ.
ಓಕೆ, ಅರ್ಧ ಸರಿ ಅರ್ಧ ಫೈನ್.
ಹಾಂ.
ನಮ್ಮ ಕರ್ನಾಟಕ ರಾಜ್ಯದ ಬಾವುಟದ ಬಣ್ಣ ಯಾವುದು?
ಕೆಂಪು ಹಳದಿ.
ಓಕೆ, ನಿಮ್ಮ ಆಫೀಸ್ ನಲ್ಲೇ ನೀವು ಹೇಳಿದ್ರಿ ಎಲ್ಲರೂ ಕನ್ನಡದವ್ರು ಇರಲ್ಲ, ಅಟ್ ಲೀಸ್ಟ್ ಅವ್ರು ನಮ್ಮ ಸ್ಟೇಟಿಗೆ ಬಂದಿದ್ದಾರೆ ಅಂದ್ರೆ ಅವ್ರು ನಮ್ಮ ಭಾಷೆ ಕಲಿಬೇಕು ಅನ್ಸುತ್ತೆ ಅಲ್ವಾ?
ಹಾಂ. ಇಲ್ಲ, ನಮ್ಮ ನನ್ನ ಜೊತೆ ಫ್ರೆಂಡ್ಸ್ ಇರೋರೆಲ್ಲ ಕನ್ನಡ ಕಲಿಸ್ತಿದ್ದೀನಿ. ಹಾಂ.
ಕಲಿಸ್ತಾ ಇದ್ದೀರಾ, ಅಪ್ರಿಶಿಯೇಟ್ ಮಾಡುವಂತ ಥಿಂಗ್ಸ್. ಸೊ ಇಷ್ಟೊತ್ತು ಟೈಮ್ ಕೊಟ್ರಿ, ಮಾತಾಡಿದ್ರಿ. ನಿಮ್ಮ ಕನ್ನಡದ ಭಾಷಾಭಿಮಾನ ಇದೇ ತರ ಜಾಸ್ತಿ ಆಗ್ಲಿ ಅಂತ ಹೇಳ್ತಾ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯ.
ನಿಮಗೂ ಅಷ್ಟೇ, thank you.
ಬನ್ನಿ ನಮ್ಮ ಮುಂದಿನ ಕನ್ನಡ ಅಭಿಮಾನಿ ಕನ್ನಡ ರಾಜ್ಯೋತ್ಸವದ ಬಗ್ಗೆ ಏನ್ ಹೇಳ್ತಾರೆ ಅಂತ ನೋಡೋಣ. ನಿಮ್ ಹೆಸರು?
ದರ್ಶನ್.
ದರ್ಶನ್, ಏನ್ ಮಾಡ್ತೀರಾ?
ನಾವು ಕಾರ್ಪೆಂಟರ್ ಕೆಲಸ.
ಓ, ಹಾಗಾದ್ರೆ ನಾವೇನಾದ್ರೂ ಕಾರ್ಪೊರೇಟರ್ ಕೆಲಸ ಮಾಡ್ಬೇಕು ಅಂದ್ರೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಆಗುತ್ತೆ.
ಆಗುತ್ತೆ.
ಓಕೆ, ಕನ್ನಡ ರಾಜ್ಯೋತ್ಸವವನ್ನ ಹೇಗೆ ಆಚರಣೆಯನ್ನ ಮಾಡಿದ್ರಿ?
ಆ, ಇಲ್ಲಿ ಫಂಕ್ಷನ್ ಜೂನಿಯರ್ ಕಾಲೇಜಲ್ಲಿ ಸ್ಕೂಲಿಂದ ಎಲ್ಲ ಫಂಕ್ಷನ್ ಆರ್ಗನೈಸ್ ಮಾಡಿದ್ರು, ಅಲ್ಲಿ ಹೋಗಿ ನೋಡಿ ಬಂದ್ವಿ ನಾವು.
ಹ್ಮ್ ಓಕೆ, ಕನ್ನಡ ರಾಜ್ಯೋತ್ಸವವನ್ನ ಯಾಕಾಗಿ ಆಚರಣೆ ಮಾಡ್ತೀವಿ ಅಂತ ಏನಾದ್ರು ಗೊತ್ತಾ?
ಗೊತ್ತಿಲ್ಲ.
ಕನ್ನಡ ರಾಜ್ಯದ ಬಾವುಟ, ನಮ್ಮ ಕನ್ನಡ ರಾಜ್ಯದ ಫ್ಲಾಗ್ ಯಾವುದು?
ಅರ್ಶಿನ ಮತ್ತು ಕೆಂಪು.
ನಮ್ಮ ಕನ್ನಡ ರಾಜ್ಯದ ನಾಡಗೀತೆ?
ಜೈ ಭಾರತೀಯ ಜನನಿಯ ತನುಜಾತೆ.
ನೋಡಿ ಎಷ್ಟು ಹೆಚ್ಚಾಗಿ ತಿಳ್ಕೊಂಡಿದ್ದಾರೆ. ಇದೇ ರೀತಿಯಾಗಿ ನಮ್ಮ ರಾಜ್ಯಕ್ಕೆ ಬರುವವರು, ಕೆಲಸ ಮಾಡುವವರು ಪ್ರತಿಯೊಬ್ರು ತಿಳ್ಕೊಂಡ್ರೆ ಇನ್ನೂ ನಮ್ಮ ಕನ್ನಡದ ಕಂಪು ಹೆಚ್ಚಾಗಿ ಪಸರಿಸುತ್ತೆ ಅಂತ ಹೇಳ್ತಾ ನಿಮ್ಮ ಟೈಮ್ಗಾಗಿ ಹಾಗೆ ಇಷ್ಟೆಲ್ಲ ತಿಳ್ಕೊಂಡಿರೋದಕ್ಕೆ ಧನ್ಯವಾದ. ಅದೇ ರೀತಿ ಕಟ್ಟ ಕಡೆಯ ಪ್ರಶ್ನೆ, ಎಲ್ಲ ಹೊರಗಿನ ರಾಜ್ಯದವರು ಬಂದು ನಮ್ಮ ರಾಜ್ಯದಲ್ಲಿ ಇಲ್ಲೇ ಕೆಲಸ ಮಾಡ್ತಾರೆ, ಆದ್ರೆ ಅವ್ರಿಗೆ ಕನ್ನಡ ಮಾತಾಡೋಕೆ ಬರಲ್ಲ, ಹಿಂಜರಿಕೆ, ಕನ್ನಡ ಅನ್ನೋದು ಸಣ್ಣ ಅಂತವ್ರಿಗೆ ಏನ್ ಹೇಳ್ತೀರಾ?
ಫಸ್ಟು ನಾವು ಬಂದವ್ರ ಹತ್ರ ಕನ್ನಡದಲ್ಲಿ ಮಾತಾಡಬೇಕು. ಅವ್ರ ಲ್ಯಾಂಗ್ವೇಜಲ್ಲಿ ನಾವು ಮಾತಾಡದೆ ನಮ್ಮ ಲ್ಯಾಂಗ್ವೇಜಲ್ಲಿ ಮಾತಾಡಿದ್ರೆ ಅವ್ರು ಕಲೀತಾರೆ.
ಒಳ್ಳೆ ಮಾತನ್ನ ಹೇಳಿದ್ರಿ. ನೋಡಿದ್ರಲ್ಲ, ದರ್ಶನ್ ಅವ್ರು ಕೂಡ ತಮ್ಮ ಅಭಿಪ್ರಾಯವನ್ನ ಹಂಚ್ಕೊಂಡ್ರು. Thank you so much. ಕಟ್ಟ ಕಡೆಯದಾಗಿ ಇನ್ನೊಬ್ರು ಕನ್ನಡ ಅಭಿಮಾನಿ ನಮ್ ಜೊತೆ ಇದ್ದಾರೆ. ಅವ್ರೇನ್ ಹೇಳ್ತಾರೆ ಕನ್ನಡ ರಾಜ್ಯೋತ್ಸವದ ಬಗ್ಗೆ, ಬನ್ನಿ ನೋಡೋಣ. ಕನ್ನಡ ಅಭಿಮಾನ ಬರೀ ಕನ್ನಡ ರಾಜ್ಯೋತ್ಸವದ ದಿನ ಮಾತ್ರವಲ್ಲದೆ ಪ್ರತಿದಿನ ಇರ್ಬೇಕು. ಬನ್ನಿ ನಮ್ಮ ಮುಂದಿನ ಕನ್ನಡ ಅಭಿಮಾನಿ ಏನ್ ಮಾತಾಡ್ತಾರೆ ಅಂತ ಇವಾಗ ನೋಡ್ತಾ ಹೋಗೋಣ. ಮುಂದಿನ ಕನ್ನಡ ಅಭಿಮಾನಿ ಇಲ್ಲೇ ಇದ್ದಾರೆ, ಬನ್ನಿ. ನಿಮ್ ಹೆಸರು?
ಸೃಜನ್.
ಓಕೆ ಸೃಜನ್, ಏನ್ ಮಾಡ್ತಾ ಇದ್ದೀರಾ? ಓದೆಲ್ಲ ಮುಗೀತಾ?
ಆ ಡಿಗ್ರಿ ಕಂಪ್ಲೀಟ್ ಆಗಿದೆ ಇವಾಗ.
ಓಕೆ, ಕನ್ನಡ ರಾಜ್ಯೋತ್ಸವವನ್ನ ಆಚರಿಸ್ತಾರೆ.
ಹಾಂ, ಆಚರಿಸಿದ್ವಿ.
ಕನ್ನಡ ರಾಜ್ಯೋತ್ಸವನ ಯಾಕಾಗಿ ನಾವು ಆಚರಣೆಯನ್ನ ಮಾಡ್ತೀವಿ?
ಆ, ಸಂಸ್ಕೃತಿ ಮತ್ತು ಆ, ಪರಂಪರೆಯನ್ನು ಗೌರವಿಸಲಾಗಿ ನಾವು ಕನ್ನಡ ರಾಜ್ಯೋತ್ಸವವನ್ನು ಆಚರಿಸ್ತೇವೆ.
ಓಕೆ, ಅದನ್ ಬಿಟ್ಟು ಬೇರೆ ಏನಾದ್ರು ಉತ್ತರ ಇದೆಯಾ?
ಆ, ಕನ್ನಡಿಗರನ್ನು ಒಂದುಗೂಡಿಸುವ ಒಂದು ಹಬ್ಬನೇ ಕನ್ನಡ ರಾಜ್ಯೋತ್ಸವ ಆಗಿರ್ಬೋದು.
ಓಕೆ, ಕನ್ನಡ ರಾಜ್ಯದ ಬಾವುಟದ ಬಣ್ಣ
ಹಳದಿ ಮತ್ತು ಕೆಂಪು.
ಗುಡ್. ಹಾಗಾದ್ರೆ ನಮ್ಮ ಕನ್ನಡ ರಾಜ್ಯದ ನಾಡಗೀತೆ ಯಾವುದು?
ಜಯ ಭಾರತ ಜನನಿಯ ತನುಜಾತೆ.
ಇವಾಗ ಕನ್ನಡವನ್ನ ಮಾತಾಡೋರು ತುಂಬಾ ಕಮ್ಮಿ ಆಗಿದ್ದಾರೆ. I T company ಇರ್ಬೋದು ಅಥವಾ ಕೆಲವೊಬ್ರು ಸ್ಪೆಷಲ್ ಕೆಲಸ ಮಾಡ್ತಾರೆ, ಕಾರ್ಪೊರೇಟ್ಸ್ ಅಲ್ಲಿ ಕನ್ನಡ ಬಳಕೆ ಮಾಡೋದೇ ಇಲ್ಲ. ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ?
ಅಂದರೆ ಕನ್ನಡ ಆ, ಜಾಸ್ತಿ ಮಾತಾಡಬೇಕು ಅಂತ ನಾನು ಕೇಳ್ಕೊತೀನಿ.
ಓಕೆ, ಇದೇ ರೀತಿ ನಿಮಗೆ ನಿಮಗೆ ಕನ್ನಡ ಅಭಿಮಾನ ಹೆಚ್ಚಾಗ್ತಾ ಇರ್ಲಿ, ಕನ್ನಡ ಕಲಿಯುವವರಿಗೆ ನೀವು ಪ್ರೋತ್ಸಾಹವನ್ನ ನೀಡಿ ಅಂತ ಹೇಳ್ತಾ ನಿಮ್ಗೂ ಕೂಡ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. Thank you.
Thank you.
ನೋಡಿದ್ರಲ್ವಾ ನಮ್ಮ ಜನತೆಗೆ ಕನ್ನಡದ ಬಗ್ಗೆ, ಕರ್ನಾಟಕ ರಾಜ್ಯೋತ್ಸವದ ಬಗ್ಗೆ, ಕನ್ನಡ ರಾಜ್ಯೋತ್ಸವದ ಬಗ್ಗೆ ಎಷ್ಟೆಲ್ಲ ತಿಳ್ಕೊಂಡಿದ್ದಾರೆ ಅಂತ. ಹಾಗಾದ್ರೆ ಯಾಕಾಗಿ ನಾವು ಕನ್ನಡ ರಾಜ್ಯೋತ್ಸವವನ್ನ ಆಚರಿಸ್ತೀವಿ ಅಂತಂದ್ರೆ, ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರರಲ್ಲಿ ಬೇರೆ ಬೇರೆ ರಾಜ್ಯಗಳಲ್ಲಿ ಇದ್ದಂತಹ ಜನಗಳನ್ನ ಒಂದುಗೂಡಿಸಿ ಮೈಸೂರು ರಾಜ್ಯ ಅಂತ ಮಾಡಿದ್ರು. ನವೆಂಬರ್ ಒಂದು ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರಕ್ಕೆ ಎಲ್ಲರನ್ನ ಒಟ್ಟುಗೂಡಿಸಿ ಮೈಸೂರು ರಾಜ್ಯ ಅಂತ ಇದ್ದ ಹೆಸರನ್ನ ಕರ್ನಾಟಕ ಅಂತ ಮಾಡಿದ್ರು. ಸಾವಿರದ ಒಂಬೈನೂರ ಐವತ್ತಾರಕ್ಕೂ ಮೊದಲು ಕನ್ನಡ ಮಾತನಾಡುವವರು ಬೇರೆ ಬೇರೆ ಪ್ರಾಂತ್ಯಗಳಲ್ಲಿದ್ರು, ಅವ್ರನ್ನೆಲ್ಲ ಒಟ್ಟುಗೂಡಿಸಿ ಮೈಸೂರು ರಾಜ್ಯ ಅಂತ ಮಾಡಿದ್ರು. ಅದಾದ ನಂತರ ಸಾವಿರದ ಒಂಬೈನೂರ ಎಪ್ಪತ್ತ ಮೂರರಲ್ಲಿ ನವೆಂಬರ್ ಒಂದಕ್ಕೆ ಎಲ್ಲರನ್ನ ಒಟ್ಟುಗೂಡಿಸಿ ಹೆಸರನ್ನ ಚೇಂಜ್ ಮಾಡಿದ್ರು, ಕರ್ನಾಟಕ ಅಂತ ಮಾಡಿದ್ರು. ಹಾಗಾಗಿ ಈ ಒಂದು ನೆನಪಿಗಾಗಿ ಇದನ್ನ ಹರ್ಷೋದ್ಗಾರವಾಗಿ ನಾವು ಉತ್ಸಾಹದಿಂದ ಆಚರಿಸ್ತೀವಿ. ಅದನ್ನೇ ನಾವು ಕನ್ನಡ ರಾಜ್ಯೋತ್ಸವ ಅಂತ ಕರಿತೀವಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯ್ತು ಅಂತ ತಿಳ್ಕೊಳ್ತೀನಿ. ಇದೇ ರೀತಿಯ ಹೆಚ್ಚಿನ ವಿಡಿಯೋಸ್ ಅಪ್ಡೇಟ್ಸ್ಗೆ ನನ್ನ ಪೇಜ್ ಫಾಲೋ ಮಾಡೋದನ್ನ ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಅಂತ ಹೇಳ್ತಾ me signing off Manasa Vasudeva. ಧನ್ಯವಾದ.